ಆಗದ ರಸ್ತೆ, ಜನ ನಡೆದಾಡಲು ಆಗದ ರಸ್ತೆ, ಇಂಥ ಕೆಟ್ಟ ರಸ್ತೆ ಕೊಟ್ಟ ಕೆಐಡಿಬಿಗೆ ಧಿಕ್ಕಾರ, ಕೆಐಡಿಬಿಗೆ ಧಿಕ್ಕಾರ, ಜನಪ್ರತಿನಿಧಿಗಳಿಗೆ ಧಿಕ್ಕಾರ, ಜನಪ್ರತಿನಿಧಿಗಳಿಗೆ ಧಿಕ್ಕಾರ. ರಸ್ತೆ ಗುಂಡಿಗೆ ಬಿದ್ದವರೆಷ್ಟು, ರಸ್ತೆ ಗುಂಡಿಗೆ ಬಿದ್ದವರೆಷ್ಟು, ಅಪಘಾತದಲ್ಲಿ ಮಡಿದವರೆಷ್ಟು, ಕೈ ಕಾಲು ಮುರಿದವರೆಷ್ಟು, ಲೆಕ್ಕ ಇದೆಯಾ ಜನಪ್ರತಿನಿಧಿಗಳೇ? ಉತ್ತರ ಹೇಳಿ, ಉತ್ತರ ಹೇಳಿ, ಜನಪ್ರತಿನಿಧಿಗಳೇ ಉತ್ತರ ಹೇಳಿ. ರಸ್ತೆ ಅಭಿವೃದ್ಧಿಪಡಿಸಲಿಕ್ಕೆ ತಡೆಯುತ್ತಾ ಇರುವವರು ಯಾರು? ಇದಕ್ಕೆ ನಿಮಗೆ ಅನುದಾನವನ್ನ ಸರ್ಕಾರ ಕೊಡ್ತಾ ಇಲ್ವಾ? ಜನಪ್ರತಿನಿಧಿಗಳು ಅದನ್ನು ಮಾಡಲಿಕ್ಕೆ ಬಿಡ್ತಾ ಇಲ್ವಾ? ಅಥವಾ ಅಧಿಕಾರಿಗಳಿಗೆ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಇಚ್ಛಾಶಕ್ತಿಯ ಕೊರತೆ ಇದೆ ಎನ್ನುವುದನ್ನು ನಮಗೆ ಹೇಳಬೇಕು. ಈ ರೀತಿಯಾದಂತಹ ರಸ್ತೆ ಗುಂಡಿಗಳಿಂದ ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಜನ ಕೈಕಾಲು ಮುರ್ಕೊಂಡಿದ್ದಾರೆ. ದಿನನಿತ್ಯವೂ ಕೂಡ ಈ ರಸ್ತೆಯಲ್ಲಿ ಅಪಘಾತಗಳು ಸಂಭವಿಸ್ತಾ ಇದೆ. ದ್ವಿಚಕ್ರ ವಾಹನ ಸವಾರರು ದಿನನಿತ್ಯ ಕೂಡ ಬಿದ್ದು ಅಪಘಾತಕ್ಕೊಳಗಾಗಿ ಅವರು ಸಾವು ನೋವುಗಳು ಸಂಭವಿಸ್ತಾ ಇದೆ. ರಸ್ತೆಯನ್ನು ಅಭಿವೃದ್ಧಿ ಮಾಡಬೇಕು. ಈಗಾಗಲೇ ಒಬ್ರು ಹೇಳಿದ್ರು, ಈ ಒಂದು ರಸ್ತೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಸಾಧ್ಯ ಆಗದಿದ್ರೆ ಇಲ್ಲಿ ಒಳಗಡೆ ಅಂಗನಗುಂಡಿ ಇದೆ, ಕುಟುಂಬ ಇದೆ, ಜನವಸತಿ ಇರುವಂತಹ ಪ್ರದೇಶ ಇದೆ. ಜನವಸತಿ ಇರುವಂತಹ ಪ್ರದೇಶದವರು ಅವರೊಂದು ಆ ಪಾಲಿಕೆ ಒಳಗಡೆ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂತವರು. ಒಂದು ಕಡೆಯಲ್ಲಿ ನಗರ ಪಾಲಿಕೆಯವರು ಈ ರಸ್ತೆಯನ್ನು ಅಭಿವೃದ್ಧಿ ಮಾಡೋದಿಲ್ಲ, ಕೆಡಿಬಿ ಅವರು ಮಾಡುವುದಿಲ್ಲ, ಜನಪ್ರತಿನಿಧಿಗಳು ಕೂಡ ಇದು ನಮಗೆ ಸಂಬಂಧಪಡದ ರಸ್ತೆ ಅಂತ ಹೇಳಿ ಇವತ್ತು ಮೌನವಾಗಿರ್ತಕ್ಕಂಥದ್ದನ್ನ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಬೈಕಂಪಾಡಿಯ ಅಭಿವೃದ್ಧಿಗೆ, ಈ ಬೈಕಂಪಾಡಿಯಲ್ಲಿ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಆಗಬೇಕು, ನಮ್ಮೂರಿನ ಹುಡುಗರಿಗೆ ಉದ್ಯೋಗಗಳು ಸಿಗಬೇಕೆನ್ನುವ ಕಾರಣಕ್ಕಾಗಿ ಇಡೀ ಬೈಕಂಪಾಡಿಯ ಜನರು ಅವತ್ತು ಸುಮಾರು 30-40 ವರ್ಷದ ಹಿಂದೆ ಈ ಎಲ್ಲವರ ಕೃಷಿ ಭೂಮಿಗಳನ್ನ ತ್ಯಾಗ ಮಾಡಿ, ಅವರ ಅದರ ಜೊತೆಗಿದ್ದಂತ ಭಾವನಾತ್ಮಕ ಸಂಬಂಧಗಳನ್ನ ತ್ಯಾಗ ಮಾಡಿ ಈ ಒಂದು ಪ್ರದೇಶ ಅಭಿವೃದ್ಧಿ ಆಗಬೇಕು, ನಮ್ಮ ಊರು ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಭೂಮಿಯನ್ನ ಕೊಟ್ಟು ಇಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ, ಈ ಒಂದು ರಸ್ತೆಯಲ್ಲಿ ಹೋಗಬೇಕಾದ್ರೆ ಈ ಒಂದು ಪರಿಸ್ಥಿತಿ ನಮಗೆ ಅರ್ಥ ಆಗ್ತದೆ. ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಧೂಳಿನಿಂದ ರಸ್ತೆಯಲ್ಲಿ ನಡೀಲಿಕ್ಕೆ ಆಗುದಿಲ್ಲ. ರಸ್ತೆ ದುರಸ್ತಿ ಆಗಲೇಬೇಕು, ರಸ್ತೆ ದುರಸ್ತಿ ಆಗಲೇಬೇಕು.